ಸರ್ಕಾರಿ ಜಾಗದಲ್ಲಿ ಅನಧಿಕೃತ ಬಡಾವಣೆ ನಿರ್ಮಾಣ. ಮಾಗಡಿ ತಾಲೂಕು ಮೋಟಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಜಮೀನು ಅಕ್ರಮ ಬಡಾವಣೆ ನಿರ್ಮಿಸಿ ಸಾರ್ವಜನಿಕರಿಗೆ ವಂಚನೆ. ಅಕ್ರಮ ಬಡಾವಣೆ ಬಗ್ಗೆ ತಿಳಿಯದ ಅದೆಷ್ಟೋ ಜನರಿಂದ ನಿವೇಶನ ಖರೀದಿ. ಸುಮಾರು ಹತ್ತರಿಂದ ಹದಿನೈದು ಲಕ್ಷ ನೀಡಿ ನಿವೇಶನ ಖರೀದಿ ಮಾಡಿರುವ ಸಾರ್ವಜನಿಕರು. ವಂಚನೆ ಬಗ್ಗೆ ತಿಳಿಯದ ಅಮಾಯಕ ಕೂಲಿ ಕಾರ್ಮಿಕರಿಂದ ನಿವೇಶನ ಖರೀದಿ. ಉಳುವ ಭೂಮಿಯಲ್ಲಿ ಅನಧಿಕೃತ ಬಡಾವಣೆ ನಿರ್ಮಿಸಿ ಕಿಡಿಗೇಡಿಗಳು ನಿವೇಶನ ಮಾರುವ ನೆಪದಲ್ಲಿ ಸಾರ್ವಜನಿಕರಿಂದ ಲಕ್ಷ ಲಕ್ಷ ಪೀಕಿರುವ ಘಟನೆ ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನ ಮೋಟಗಾನಹಳ್ಳಿ ಗ್ರಾಮದಲ್ಲಿ ಜರುಗಿದೆ. ಹೌದು, ಮೋಟಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಸರ್ವೆ ನಂಬರ್ ತೊಂಬತ್ತ ಮೂರು, ತೊಂಬತ್ತ ನಾಲ್ಕು, ತೊಂಬತ್ತ ಐದು, ಎಂಬತ್ತ ಒಂಬತ್ತರ ಜಮೀನಿನಲ್ಲಿ ಕಿಡಿಗೇಡಿಗಳು ಅಕ್ರಮ ಬಡಾವಣೆ ನಿರ್ಮಿಸಿ ಹಾಗೂ ನಿವೇಶನವನ್ನ ಸುಮಾರು ಹತ್ತರಿಂದ ಹದಿನೈದು ಲಕ್ಷಕ್ಕೆ ಸಾರ್ವಜನಿಕರಿಗೆ ಮಾರಾಟ ಮಾಡ್ತಾ ಇದ್ದಾರೆ. ಇನ್ನು ಅಕ್ರಮ ಬಡಾವಣೆ ಮಾಹಿತಿ ಇರದ ಅದೆಷ್ಟೋ ಮಂದಿ ನಿವೇಶನವನ್ನ ಖರೀದಿ ಮಾಡಿ ವಂಚನೆಗೊಳಗಾಗಿದ್ದಾರೆ. ಇನ್ನು ಇತ್ತೀಚಿನ ದಿನದಲ್ಲಿ ಸುಳ್ಳು ದಾಖಲೆ ಸೃಷ್ಟಿ ಮಾಡಿ ಸರ್ಕಾರಿ ಜಮೀನಿನಲ್ಲಿ ಅಕ್ರಮ ಬಡಾವಣೆ ನಿರ್ಮಿಸಿ ಸಾರ್ವಜನಿಕರಿಗೆ ವಂಚನೆ ಮಾಡುವ ಜಾಲ ಹೆಚ್ಚಾಗಿದೆ. ಇನ್ನು ಅನಧಿಕೃತ ಬಡಾವಣೆ ನಿರ್ಮಾಣ ಮಾಡ್ತಾ ಇದ್ರು ಕೂಡ ಗ್ರಾಮ ಪಂಚಾಯಿತಿ ಪಿಡಿಒ ಅಧಿಕಾರಿಗಳು ಯಾವ ಪ್ರಶ್ನೆ ಎತ್ತದೆ ಬೇಜವಾಬ್ದಾರಿ ತೋರಿದ್ದಾರೆ. ಅಲ್ಲದೆ ಈ ಅಕ್ರಮದಲ್ಲಿ ಗ್ರಾಮ ಪಂಚಾಯಿತಿಯ ಅಧಿಕಾರಿಗಳು ಶಾಮೀಲಾಗಿರುವ ಶಂಕೆ ವ್ಯಕ್ತವಾಗಿದೆ ಎಂದು ಸಾರ್ವಜನಿಕರು ಕೂಡ ಆರೋಪ ಮಾಡಿದ್ದಾರೆ. ಇನ್ನು ಅಕ್ರಮ ಬಡಾವಣೆ ಬಗ್ಗೆ ಮಾಹಿತಿ ತಿಳಿಯದ ಬಹಳಷ್ಟು ಜನ ಕೂಲಿ ಕಾರ್ಮಿಕರು ಇಲ್ಲಿ ನಿವೇಶನವನ್ನ ಕಷ್ಟಪಟ್ಟು ದುಡಿದು ಸಂಗ್ರಹಿಸಿಟ್ಟಿದ್ದ ಹತ್ತರಿಂದ ಹದಿನೈದು ಲಕ್ಷ ರೂಪಾಯಿಗಳನ್ನ ನೀಡಿ ನಿವೇಶನವನ್ನ ಖರೀದಿ ಮಾಡಿ ಮೋಸ ಹೋಗಿದ್ದಾರೆ. ಇನ್ನು ವ್ಯವಸಾಯ ಮಾಡುವ ಭೂಮಿಗಳನ್ನ ಅಕ್ರಮವಾಗಿ ಬಡಾವಣೆಗಳನ್ನಾಗಿ ನಿರ್ಮಾಣ ಮಾಡಿ ಮಾರಾಟ ಮಾಡುತ್ತಿರುವುದು ಕಂಡುಬಂದಿದೆ. ಮೋಟಗಾನಹಳ್ಳಿ ಗ್ರಾಮದ ನೆಲಮಂಗಲ ಯೋಜನಾ ಪ್ರಾಧಿಕಾರದ ವ್ಯಾಪ್ತಿಗೆ ಒಳಪಟ್ಟಿದ್ದು ಅಕ್ರಮವಾಗಿ ಬಡಾವಣೆ ನಿರ್ಮಾಣವಾಗ್ತಾ ಇದ್ರೂ ಕೂಡ ಯಾವುದೇ ಕ್ರಮ ಕೈಗೊಳ್ಳದೆ ಜಿಲ್ಲಾಧಿಕಾರಿಗಳ ಗಮನಕ್ಕೂ ತಾರದೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿರುವುದು ಸಂಶಯಕ್ಕೆ ಕಾರಣವಾಗಿದೆ. ಹೀಗಾಗಿ ಕೂಡಲೇ ಕ್ರಮ ಕೈಗೊಳ್ಳುವಂತೆ ಭಾರತ ಎನ್ವೈರನ್ಮೆಂಟ್ ಸೇಫ್ಟಿ ಟ್ರಸ್ಟ್ ಅಧ್ಯಕ್ಷರು ಆದಂತಹ ಬಿಕೆ ಮಹೇಶ್ ಅವರು ಮನವಿ ಮಾಡಿದ್ದಾರೆ.
ನಮಸ್ಕಾರ, ನಾನು ಬಿ ಕೆ ಮಹೇಶ್ ಅಂತ, ಭಾರತ್ ಎನ್ವೈರ್ಮೆಂಟ್ ಸೇಫ್ಟಿ ಟ್ರಸ್ಟ್ನ ಅಧ್ಯಕ್ಷ. ನೋಡಿ, ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಅಕ್ರಮ ಬಡಾವಣೆಗಳು ನಿರ್ಮಾಣ ಆಗ್ತಾ ಇದೆ. ಅದರಲ್ಲೂ ರಾಮನಗರ ಜಿಲ್ಲೆ ಮಾಗಡಿ ತಾಲೂಕು ಮೋಟಗಾನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬಹಳಷ್ಟು ಅಕ್ರಮ ಬಡಾವಣೆಗಳನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಇವರು ವ್ಯವಸಾಯದ ಜಾಗನ ಬಡಾವಣೆ ನಿರ್ಮಾಣ ಮಾಡಿ ತಿಳುವಳಿಕೆ ಇಲ್ಲದೆ ಇರೋಗೆ ಹತ್ತರಿಂದ ಹದಿನೈದು ಲಕ್ಷ ರೂಪಾಯಿ ಮೌಲ್ಯಕ್ಕೆ ಮಾರಾಟ ಮಾಡ್ತಾ ಇದ್ದಾರೆ. ಆದರೆ ಮಾರಾಟ ಮಾಡಿದ ನಂತರ ಅವ್ರ ಹೆಸರಿಗೆ ಯಾವುದೇ ರೀತಿಯ ಪಾಣಿ ಆಗಲಿ ಅಥವಾ ಗ್ರಾಮ ಪಂಚಾಯತಿಲಿ ಖಾತೆ ಆಗಲಿ ದಾಖಲಾಗೋದಿಲ್ಲ. ಮಾಡಿಸ್ಕೊಡ್ತೀವಿ ನಾವು ಅಂತ ಹೇಳಿ ನಂಬಿಸಿ ಮೋಸ ಮಾಡ್ತಾ ಇದ್ದಾರೆ. ಅದು ಸಾಲದಕ್ಕೆ ಈ ಬಡಾವಣೆಗಳು ಯಾವೂ ಕೂಡ ಜಿಲ್ಲಾಧಿಕಾರಿಗಳಿಂದ ವಾಸದ ಉದ್ದೇಶಕ್ಕೆ ಭೂ ಪರಿವರ್ತನೆ ಆಗಿರೋದಿಲ್ಲ. ಈ ಗ್ರಾಮ ಪಂಚಾಯತಿಯರು ಇದನ್ನು ನೋಡಿಕೊಂಡು ಕಣ್ಣು ಮುಚ್ಕೊಂಡು ಕುಳಿತಿದ್ದಾರೆ. ಅದು ಸಾಲದಕ್ಕೆ ಉದ್ದೇಶಪೂರ್ವಕವಾಗಿ ಇವರು ಬಹಳಷ್ಟು ಸಲ ನಾವು ವಿಚಾರ ಮಾಡಲಿಕ್ಕೆ ಅಂತ ಹೋದಾಗ ಅದು ನಾವು ಅಧಿಕಾರಿಗಳಿಗೆ ಬರೆದಿದ್ದೀವಿ, ಆ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ, ಈ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ, ಎನ್ ಡಿ ಎಗೆ ಬರೆದಿದ್ದೀವಿ, ಜಿಲ್ಲಾಧಿಕಾರಿಗೆ ಬರೆದಿದ್ದೀವಿ, ತಹಸೀಲ್ದಾರ್ಗೆ ಬರೆದಿದ್ದೀವಿ ಅಂತ ಈ ಮೋಟಗಾನಹಳ್ಳಿ ಗ್ರಾಮ ಪಂಚಾಯತಿಯ ಪಿ ಡಿ ಒ ಮತ್ತು ಕಾರ್ಯದರ್ಶಿಗಳು ಸುಮ್ಮನೆ ಒಂದು ತಿಳಿ ಹೇಳ್ಬಿಟ್ಟು ಕಳಿಸ್ತಾರೆ. ಇದು ಎಷ್ಟು ಮಟ್ಟಿಗೆ ಸರಿ ಅಂತ ನಂಗೆ ಗೊತ್ತಿಲ್ಲ. ಮೊನ್ನೆ ಇತ್ತೀಚಿನ ದಿನಗಳಲ್ಲಿ ನಾವು ನೆಲಮಂಗಲ ಯೋಜನಾ ಪ್ರಾಧಿಕಾರದವ್ರನ್ನ ಸ್ಥಳಕ್ಕೆ ಕರ್ಕೊಂಡೋಗಿ ಪರಿಶೀಲನೆ ಮಾಡಿದಾಗ ಆ ಸ್ಥಳದಲ್ಲಿ ಯಾವುದು ಕೂಡ ನಮ್ಮ ಇಲಾಖೆಯಿಂದ ಯಾವುದೇ ಅನುಮತಿಯನ್ನು ಪಡೆದಿಲ್ಲ, ಇಷ್ಟು ಬಡಾವಣೆಗಳು ನಮ್ಮ ಗಮನಕ್ಕೆ ಬಂದಿಲ್ಲ ಅಂತ ಹೇಳಿದ್ದಾರೆ. ಸೊ ಇದರ ಬಗ್ಗೆ ನಾವು ಸಂಪೂರ್ಣವಾಗಿ ವಿವರನ ಕಳೆ ಹಾಕಿ ಹೇಳಬೇಕು ಅಂದರೆ ನೋಡಿ, ಇಲ್ಲಿ ಮೋಟಗಾನಹಳ್ಳಿ ಗ್ರಾಮದ್ದು ಒಂದು ಸರ್ವೆ ನಂಬರು ತೊಂಬತ್ಮೂರರಲ್ಲಿ ನೋಡ್ಕೊಳ್ಳಿ ನೀವು. ಇಲ್ಲಿ ಇದು ವ್ಯವಸಾಯ ಉದ್ದೇಶಿತ ಜಮೀನು ನೋಡಿ, ಇದು ಸರ್ವೆ ನಂಬರು ತೊಂಬತ್ಮೂರು, ಇದು ವ್ಯವಸಾಯ ಉದ್ದೇಶಿತ ಜಮೀನು. ಇದಕ್ಕೆ ಸಂಬಂಧಪಟ್ಟಂತಹ ನೋಡಿ ಇಲ್ಲಿ ಕಾಲಮಲ್ಲಿ ಹಾಕಿದ್ದಾರೆ, ಸಂಬಂಧಪಟ್ಟಂತಹ ಕೃಷಿ ಬ್ಯಾಂಕ್ನಲ್ಲಿ ಸಾಲ ತಗೊಂಡಿದ್ದಾರೆ. ಈ ಕೃಷಿ ಬ್ಯಾಂಕಲ್ಲಿ ಸಾಲ ತಗೊಂಡಿದ್ದಾರೆ. ಈ ಕೃಷಿ ಬ್ಯಾಂಕ್ನವ್ರು ಹೇಗೆ ಕೊಟ್ಟರು ಗೊತ್ತಿಲ್ಲ. ಸಾಲದಕ್ಕೆ ಇದು ಫುಲ್ಲು ಸಂಪೂರ್ಣ ವ್ಯವಸಾಯ ಉದ್ದೇಶಿತ ಭೂಮಿ. ವ್ಯವಸಾಯ ಉದ್ದೇಶಿತ ಭೂಮಿನ ಹೇಗೆ ಇವರು ಬಡಾವಣೆ ನಿರ್ಮಾಣ ಮಾಡಿದ್ರು ಅಂತ ಗೊತ್ತಿಲ್ಲ. ಇದನ್ನು ನಾನು ಇವತ್ತು ವಿಸ್ತಾರವಾಗಿ ಸಂಪೂರ್ಣ ವಿವರಗಳನ್ನು ನಮ್ಮ ವಿಜಯ ಚಾನಲ್ ಮೂಲಕ ತಿಳಿಸ್ತಾ ಇದ್ದೀನಿ. ದಯವಿಟ್ಟು ಇದನ್ನು ತಾವು ಉನ್ನತ ಅಧಿಕಾರಿಗಳ ಗಮನಕ್ಕೆ ತಂದು ಕೂಡಲೇ ಸರಿಪಡಿಸಬೇಕು, ಮುಂದೆ ಆಗುವಂತಹ ಅನಾಹುತಗಳನ್ನ ತಪ್ಪಿಸ್ಬೇಕು ಅಂತ ನಾನು ಈ ಚಾನಲ್ ಮೂಲಕ ಮನವಿ ಮಾಡ್ಕೋತಾ ಇದ್ದೀನಿ. ನಮಸ್ಕಾರ.